ಹಲೋ, ಎಲ್ಲರೂ ಹೇಗಿದ್ದೀರಾ? Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೆಲ್ಲರೂ ಆರಾಮಿದ್ದೀವಿ ರೀ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ಅಡುಗೆ ನಾವು ಅನ್ನೋದು ಹಾಲು ಪುರಿ ಅಂತ. ಈ ಕಡೆ ಎಲ್ಲರೂ ಹಾಲು ಹೋಳಿಗೆ ಅಂತಾರೆ. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬರ್ರಿ. ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಬಿಟ್ಟು 2 ಸ್ಪೂನು ಗಸಗಸೆ ಸಣ್ಣ ಉರಿ ಇಟ್ಕೊಂಬಿಟ್ಟು ಹುರ್ಕೊಳ್ಳೋಣ. ಹೊತ್ತಲಿಲ್ದಂಗೆ ಸಣ್ಣಗೆ ಇಟ್ಕೊಳ್ರಿ. ಇಟ್ಕೊಂಬಿಟ್ಟು ಹುರ್ಕೊಳ್ಳೋಣ ಅದನ್ನು. ನೋಡಿರಿ, ಈ ಥರ ಹುರ್ಕೊತಾ ಇರಬೇಕು. ನೀವು ಭಾಳ ಮಾಡೋದಾದರೆ ಜಾಸ್ತಿ ಹುರ್ಕೋರಿ, ನಾವು ಸ್ವಲ್ಪ ಮಾಡೋದಲ್ವ, ಅದಕ್ಕೆ 1-2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ಬಾದಾಮಿ ಗೋಡಂಬಿ ನಿಮ್ಗೆ ಎಷ್ಟು ಬೇಕಷ್ಟು, ನೀವು ಜಾಸ್ತಿ ಮಾಡ್ತಿರೋ ಕಡಿಮೆ ಮಾಡ್ತಿರೋ ನಿಮಗೆ ಬಿಟ್ಟಿದ್ದು. ನಾನು ಕಡಿಮೆ 1-2 ಲೋಟ ಮಾಡ್ತಿದ್ದೇನಲ್ವ, ಅದಕ್ಕೆ ಅಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಬಟ್ಲಷ್ಟು ಕೊಬ್ಬರಿ ಹಾಕ್ಕೊಂಡಿದ್ದೇನೆ ನಾನು. ಸಣ್ಣ ತುಂಡು ಮಾಡ್ಕೊಂಡೇನಿಲ್ಲ, ತುರಿದರ ಹಾಕೋರಿ, ಹೆಚ್ಚರ ಹಾಕೋರಿ, ಅದು ನಿಮ್ಮಿಷ್ಟ. ಆಮೇಲೆ 1-2 ಸ್ಪೂನು ಎಳ್ಳು ಹಾಕ್ಕೊಂಡಿದ್ದೀನಿ. 1-2 ಸ್ಪೂನ್ ಎಳ್ಳನ್ನು ಹುರ್ಕೊತಾನೆ, ಯಾಕೆ ಮಂದ ಬರ್ಬೇಕಲ್ವ ಅದು, ಅದು ಗಟ್ಟಿ ಬರಲಿ ಅನ್ನೋ ಕಾರಣಕ್ಕೆ. ಒಟ್ಟು 2 ಸ್ಪೂನು ಗಸಗಸೆ, 2 ಸ್ಪೂನು ಎಳ್ಳು ಹುರ್ಕೋಬೇಕು. ಬಾದಾಮಿ ಗೋಡಂಬಿ ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೋಬೇಕು. ಆಮೇಲೆ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ಒಂದು ಲೋಟ ನೀರು ಹಾಕ್ಕೊಂಡು ಅದಕ್ಕೆ 1 ಕಪ್ಪು ಬೆಲ್ಲ ಹಾಕ್ಕೋಬೇಕು. ಬೆಲ್ಲ ಹಾಕ್ಕೊಂಬಿಟ್ಟು ಚಮಚದಲ್ಲೇ ತಿರುಗಾಡ್ಕೋರಿ. ನಾವು ಉತ್ತರ ಕರ್ನಾಟಕದವ್ರಲ್ವ, ಈ ಕಡೆ ಬಂದ್ಬಿಟ್ಟು ಅತ್ತಂದು ಅರ್ಧ ಇತ್ತಂದು ಅರ್ಧ ಮಾತಾಡ್ತೀವಿ, ಬೇಜಾರು ತಿಳ್ಕೊಬೇಡ್ರಿ. ಈಗ ಇದನ್ನೆಲ್ಲನೂ ರುಬ್ಕೊಂಡು ಬಂದಿದ್ದೀನಿ ನಾನು. ನೋಡಿರಿ, ಈ ಥರ ರುಬ್ಕೊಂಬರ್ಬೇಕು. ರುಬ್ಕೊಂಬಂದು ಇದು ಒಲೆ ಮೇಲೆ ಬೆಲ್ಲನೂ ನೀರು ಇಟ್ಟಿದ್ವಲ್ವ, ಅದಕ್ಕೆ ರುಬ್ಬಿದ್ದನ್ನೆಲ್ಲ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸರಿ ಕೈ ಆಡಿಸ್ಕೊರಿ ಚಮಚಲಿ. ನಮ್ಮೂರ ಕಡೆ ಚಮಚೆ ಚಮಚೆ ಅಂತೀವಿ, ಈ ಕಡೆ ಸ್ಪೂನ್ ಅಂತಾರೆ. ಮಕ್ಕಳು ಬೈತಾರೆ, ನನಗೆ ಹೆಂಗೆ ಬರ್ತೈತೆ ಹಂಗೆ ಹೇಳ್ತಿದ್ದೀನಿ. ಈಗ ಅದಕ್ಕೆ ಒಂದು 2 ಚಮಚೆ 3 ಚಮಚೆ ಹಾಕ್ಕೊಳ್ರಿ, ಮಂದ ಬರುತ್ತೆ ಹಾಲಿನ ಪುಡಿ. 3 ಚಮಚೆ ಹಾಲಿನ ಪುಡಿ ಹಾಕಿಬಿಟ್ಟು ಚೆನ್ನಾಗಿ ಕೈ ಆಡಿಸ್ರಿ ಅದನ್ನು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ. ನೋಡಿರಿ, ಪುರಿ ಮಾಡ್ಕೊಂಡಿದ್ದೆ. ಈಗ ಒಂದು ಜೋಡಿಸ್ಕೊತೇನೆ ಪುರಿನ. ನೋಡಿರಿ, ಇದರಲ್ಲಿ ನಾನು 4 ಹಾಕ್ಕೊಂಡಿದ್ದೇನೆ. ಅದಕ್ಕೆ ಬಾದಾಮಿ ಪುಡಿ ಹಾಕ್ಕೋಬೇಕು ತಣ್ಣಗಾದ ಮೇಲೆ. ಬಾದಾಮಿ ಪುಡಿ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕೈ ಆಡಿಸ್ಕೊಂಡು, ಈ ಕಡೆ ಹಾಲು ಹೋಳಿಗೆ ಅಂತಾರೆ, ನಾವು ಹಾಲು ಪುರಿ ಅಂತೀವಿ. ಅದ್ರ ಮೇಲೆಲ್ಲ ಹಾಕ್ಕೊಳ್ಳೋಣ.
ನೀವು ಒಂದ್ಸರಿ ಮಾಡಿರಿ, ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರ್ರಿ. ನಮಗೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಗೂ ಖುಷಿ ಆಕತೆ, ನಮಗೂ ಸಹಾಯ ಆಕತೆ ನಿಮ್ಮಿಂದ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.